ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳು ಉಡೀಸ್. ಬೀಟೆ, ಹೊನ್ನೆ, ನಂದಿ, ಹಲಸು ಸೇರಿದಂತೆ ಬೆಲೆ ಬಾಳುವ ಮರಗಳಿಗೆ ಕೊಡಲಿ ಪೆಟ್ಟು. ಅರೇಹಳ್ಳಿ ಹೋಬಳಿಯ ನಂದಗೋಡನಹಳ್ಳಿಯಲ್ಲಿ ಮರಗಳ ಕಳ್ಳ ಸಾಗಾಟ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ನಂದಗೋಡನಹಳ್ಳಿ ಮರಗಳ ಸಾಗಾಟ ಆಗ್ತಿದ್ರೂ ಕಣ್ಮುಚ್ಚಿ ಕುಳಿತ ಅರಣ್ಯ ಇಲಾಖೆ. ಹತ್ತು ಎಕರೆ ಪ್ರದೇಶದಲ್ಲಿ ಲೆಕ್ಕವಿಲ್ಲದಷ್ಟು ಮರಗಳ ಮಾರಣ ಹೋಮ. ಎಚ್ಆರ್ಪಿ ಹಾಗೂ ಸರ್ಕಾರಿ ಗೋಮಾಳ ಜಾಗದಲ್ಲಿ ಸದ್ದಿಲ್ಲದೆ ಅಕ್ರಮ. ಸ್ಥಳಕ್ಕೆ ಬೇಲೂರು ತಹಶೀಲ್ದಾರ್ ಮಮತಾ ಭೇಟಿ, ಪರಿಶೀಲನೆ. ಪ್ರಭಾವಿಗಳ ದುಡ್ಡಿನ ಹಪಹಪಿಗೆ ಮರಗಳ ಸರ್ವನಾಶ. ಎಲ್ಲ ಗೊತ್ತಿದ್ರೂ ಸೈಲೆಂಟ್ ಆಗಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ನಂದಗೋಡನಹಳ್ಳಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳ ಕಳ್ಳತನವಾಗಿದೆ. ಬೀಟೆ, ಹೊನ್ನೆ, ನಂದಿ, ಹಲಸು ಸೇರಿದಂತೆ ಬೆಲೆ ಬಾಳುವ ಮರಗಳನ್ನ ಕಳ್ಳರು ಕಡ್ದು ಕದ್ದೊಯ್ದಿದ್ದಾರೆ. ಇಷ್ಟೊಂದು ಬೆಲೆ ಬಾಳುವ ಮರಗಳ ಕಳ್ಳ ಸಾಗಾಟ ಆಗ್ತಿದ್ರು ಅರಣ್ಯ ಇಲಾಖೆ ಏನ್ ಮಾಡ್ತಿತ್ತು? ಕಣ್ಮುಚ್ಚಿ ಕೂತ್ಕೊಂಡಿದ್ಯಾ ಅರಣ್ಯ ಇಲಾಖೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸುಮಾರು ಹತ್ತು ಎಕರೆ ಪ್ರದೇಶದಲ್ಲಿ ಲೆಕ್ಕವಿಲ್ಲದಷ್ಟು ಮರಗಳ ಮಾರಣ ಹೋಮ ನಡೆದಿದೆ. ಎಚ್ಆರ್ಪಿ ಹಾಗೂ ಸರ್ಕಾರಿ ಗೋಮಾಳ ಜಾಗದಲ್ಲಿ ಸದ್ದಿಲ್ಲದೆ ಅಕ್ರಮ ನಡೀತಿದ್ರು ಅರಣ್ಯ ಇಲಾಖೆ ಏನ್ ಮಾಡ್ತಿದೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಸ್ಥಳಕ್ಕೆ ಬೇಲೂರು ತಹಶೀಲ್ದಾರ್ ಮಮತಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಭಾವಿಗಳ ಉಳ್ಳವರ ದುಡ್ಡಿನ ಹಪಾಹಪಿಗೆ ಬೆಲೆ ಬಾಳುವ ಮರಗಳ ಸರ್ವನಾಶವಾಗ್ತಿದೆ. ಎಲ್ಲ ಗೊತ್ತಿದ್ರೂ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿ ಕೈಕಟ್ಟಿ ಕೂತಿದ್ದಾರೆ. ಹೀಗಾಗಿ ಮೇಲಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಮರಗಳ ಉಳಿವಿಗಾಗಿ ಕ್ರಮ ಕೈಗೊಳ್ಳಬೇಕೆಂದು ಜನರು ಆಗ್ರಹಿಸುತ್ತಿದ್ದಾರೆ.
ಅದು ಕ್ಲೀನ್ ಮಾಡ್ಬೋದಿತ್ತು, ಬಟ್ ಗಿಡ ಕಟ್ ಮಾಡಬಾರ್ದಿತ್ತು ನೀವು.
ಬೇರ್ ತೆಗಿಬಾರ್ದ. ಇಷ್ಟು ದೊಡ್ಡ ದೊಡ್ಡ ಮರಗಳು ಯಾರು ಅನುಮತಿ ಕೊಟ್ಟಿದ್ದು ನಿಮ್ಗೆ? ಯಾರು ಗೊತ್ತಿದೆ ನಿಮ್ಗೆ ಯಾವ ಇಲಾಖೆಯಿಂದ ಅನುಮತಿ ತಗೋಬೇಕು ಅಂತ ಗೊತ್ತಿದೆ ಅಲ್ವಾ? ಅನುಮತಿ ತಗೋಬೇಕು ಅಂತ ಹೇಳಿ ಮರಗಳನ್ನ ಕಟ್ ಮತ್ತೆ ನೀವ್ಯಾಕೆ ಬಂದು ಮಾತಾಡ್ತೀರಿ? ಮಾಡ್ತೀನಿ ನಾನು, ನಾನು ಬರೀತೀನಿ ನಾನು. ಏನಮ್ಮ ನೀವೆಲ್ಲ ಈ ಕಡೆ ಬಂದೇ ಇಲ್ವಾ?
ಬಂದಿದ್ದೀನಿ ಮೇಡಮ್ ಇವತ್ತು.
ಇವತ್ತೇ ಆಗಿರೋದು. ರಾತ್ರೋರಾತ್ರಿ ಹೇಗ್ ಮಾಡಕ್ಕಾಗತ್ತೆ? ಎಷ್ಟು ಸಹ ಹೇಗೆ ಏಕಾಏಕಿ ಕತ್ತರಿಸಕ್ಕಾಗತ್ತೆ?
ಏನಪ್ಪ, ಎಷ್ಟು ಬೆಲೆ ಬಾಳುತ್ತಿದ್ದು ಒಂದು ಮರ? ಇದೊಂದು ಇಲ್ಲಿಂದ ಇಲ್ಲಿವರೆಗೆ ಹೇಳಿ, ಒಂದು ಅಂದಾಜು ಹೇಳಿ. ಎಷ್ಟು ವರ್ಷದಿಂದ ಇದ್ದೀರಾ ಡಿಪಾರ್ಟ್ಮೆಂಟಲ್ಲಿ? ಹಾಂ, ಐದು ವರ್ಷಕ್ಕೆ ಬೇಕಾದಷ್ಟು. ಯಾವ ಮರ ಅಂತ ಅಷ್ಟೇ ಹೇಳ್ತೀರಾ ನೀವು?
ಇದು public impact, ಜನಶಕ್ತಿಯೇ ನಿರ್ಣಾಯಕ.